ಆಕಸ್ಮಿಕವಾಗಿ ಶಾರ್ಟ್ ಸರ್ಕಿಟ್ನಿಂದ ಬ್ಯಾಂಕ್ನಲ್ಲಿ ಬೆಂಕಿ ಅವಘಡ ವಿಜಯಪುರ ನಗರದ ಗಣಪತಿ ಚೌಕ್ನಲ್ಲಿ ಘಟನೆ ಜಿಲ್ಲಾ ಮಹಿಳಾ ಸಹಕಾರ ಬ್ಯಾಂಕ್ ನಿಯಮಿತದಲ್ಲಿ ಬೆಂಕಿ ಅವಘಡದಿಂದ ಕಡತಗಳು ಭಸ್ಮ ಹಳೆಯ ಹಾಗೂ ಹೊಸ ಕಡತಗಳು ಸುಟ್ಟು ಕರಕಲಾಗಿವೆ ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಭೇಟಿ ನೀಡಿ ಬೆಂಕಿ ನಂದಿಸಿದ್ದಾರೆ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ದಾಖಲು ಬ್ಯಾಂಕ್ನಾಗ ಅಂದ್ರೆ ನಾವು ಇಲ್ಲೇ ಮೇಲೆ ಸ್ಟೇರ್ ಕೇಸ್ನಾಗ ಓದ್ತಿ ಸ್ಟೆಪ್ಸ್ ಅದಾವಲ್ಲ ಅಲ್ಲೇ ಉರಿ ಹತ್ತಿಬಿಟ್ಟಿತ್ತು ಅದು ಏನು ಶಾಕ್ ಸರ್ಕ್ಯೂಟ್ ಆಗಿದೋ ಏನೋ ಗೊತ್ತಿಲ್ಲ ನಾವು ಬಂದ ಮೇಲೆ ಅದನ್ನೆಲ್ಲ ಹಾಸ್ಲಿಕ್ಕೆ ಪ್ರಯತ್ನ ಮಾಡಿ ಎಲ್ಲ ಸ್ವಲ್ಪ ಇನ್ನೂ ಇತ್ತು ಅವಾಗ ನಾವು ಇದನ್ನು ಕರ್ಸಿದ್ದೀವಿ ಫೈರ್ ಇದ್ರ ಕರ್ಸಿದ್ದೀವಿ ಮತ್ತು ಅವರು ಬಂದು ಹಾಸಿದರು ಆಮೇಲೆ ಆಫೀಸ್ನವರಿಗೆ ನಮ್ಮ ಡಿ ಆರ್ ಮೇಡಮ್ ಅವರಿಗೆ ನಾವು ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಅವರಂದರೂ ನೀವು ಕಂಪ್ಲೇಂಟ್ ಎಫ್ ಐ ಆರ್ ಮಾಡಿರಿ ಅಂತಂದ್ರು ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಲಾಸ್ ಆಗ್ಯಾವೆಲ್ಲ ಸುಟ್ಟಾವ್ರು ಏನೇನಿದ್ರು ಮೇಡಮ್